ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಭಾಗ್ಯದ ಮನೆ ಅಂತ ನಾವು ಯಾವ ಮನೆಗೆ ಹೇಳ್ತೇವೆ? 9ನೇ ಮನೆಗೆ ಹೇಳ್ತೇವೆ. ಹಾಗಾದರೆ ಈ 9ನೇ ಮನೆಯನ್ನು, ಭಾಗ್ಯದ ಮನೆ ನಮಗೆ ಯಾವಾಗ ಆ್ಯಕ್ಟಿವೇಟ್ ಆಗುತ್ತೆ? ಅಥವಾ ನನ್ನ ಜೀವನದಲ್ಲಿ ಒಂದು ಭಾಗ್ಯ ಉದಯ ಆಯಿತು, ನನ್ನ ಜೀವನ ಬದಲಾಯಿತು, ನನ್ನ ಜೀವನಕ್ಕೆ ಒಂದು ಭಾಗ್ಯ ಅನ್ನೋದು ಬಂತು, ಅಥವಾ ನನ್ನ ಲಕ್ ಬದಲಾಯಿತು ಅಂತ ನಾವು ಯಾವಾಗ ಹೇಳ್ತೇವೆ? 9ನೇ ಮನೆ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ಬದಲಾವಣೆ ಆದಾಗ. ಹಾಗಾದರೆ 9ನೇ ಮನೆ ಅಥವಾ ನಮ್ಮ ಭಾಗ್ಯ ಹೇಗೆ ಉದಯ ಆಗತ್ತೆ ಅಥವಾ ಬದಲಾಗತ್ತೆ, ಅಥವಾ ನಾವೊಂದು ಡೆಸ್ಟಿನಿ ಅಂತ ಹೇಳ್ತೀವಿ, ನಮ್ಮ ಒಂದು ಗುರಿ ಅಂತ ಹೇಳ್ತೀವಿ, ಅಥವಾ ನಮ್ಮ ಜೀವನದ ಒಂದು ಮಹತ್ವಪೂರ್ಣ ಭಾಗ ಅಂತ ಹೇಳ್ತೀವಿ, ಅದೆಲ್ಲ ಆಗೋದು ಯಾವಾಗ? ಅದಕ್ಕೆ ನಾವು ನವಾಂಶವನ್ನು ನೋಡಬೇಕು. ಅಲ್ಲ, ನವಾಂಶ ಮದುವೆ ವಿಚಾರಕ್ಕಲ್ವಾ, ಮದುವೆಯ ನಂತರ ಹೇಗಿರುತ್ತೆ ಜೀವನ ಅಂತ ಅದ್ರ ಬಗ್ಗೆ ನೋಡೋದಕ್ಕಲ್ವಾ ಅಂತಂದರೆ ಹೌದು, ಅದ್ರ ಬಗ್ಗೆನೂ ನೋಡ್ತೀವಿ. ಆದರೆ D9 ಅಂತ ಹೇಳ್ತೇವೆ. 9 ಅಂತಂದರೆ ಏನು? 9ನೇ ಮನೆ ಅಂತಂದರೆ ಏನು? ಅದು ಭಾಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಕೆಲವರಿಗೆ ಉದ್ಯೋಗದ ನಂತರ ಭಾಗ್ಯದ ಉದಯ ಆಗ್ಬೋದು, ಕೆಲವರಿಗೆ ವಿವಾಹದ ನಂತರ ಭಾಗ್ಯದ ಉದಯ ಆಗ್ಬೋದು. ಹೀಗೆ ಭಾಗ್ಯ ಉದಯ ಆಗ್ತಕ್ಕಂಥದ್ದಕ್ಕೆ ನಾವು ನವಾಂಶವನ್ನು ನೋಡ್ತಕ್ಕಂಥದ್ದು. ಯಾಕೆ ಅಂತಂದರೆ D7 ಅಂತ ಹೇಳಬೇಕಾಗಿತ್ತು ವಿವಾಹ ಅಂತ ಹೇಳಿದ್ರೆ, ಆದರೆ ಅಲ್ಲಿ D9 ಅಂತ ಹೇಳಲಾಗತ್ತೆ. ಕಾರಣ, ನಾವು ಅದರಲ್ಲಿ ನಮ್ಮ ಭಾಗ್ಯದ ಉದಯವನ್ನು ನಾವು ಚೆಕ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಇರುತ್ತೆ. ನಮ್ಮ ಲಕ್ ಜೀವನದಲ್ಲಿ ಹೇಗೆ ಆಗುತ್ತೆ ಅಂತ ನೋಡೋದಕ್ಕೆ ನಾವು ನವಾಂಶವನ್ನು ನೋಡ್ಬೋದು. ಸರಿ, ಇದನ್ನು ಹೇಗೆ ನೋಡಬೇಕು? ಇದು ಸಿಂಪಲ್ಲಾಗಿ ಏನಿಲ್ಲ, 9ನೇ ಮನೆಯನ್ನು ನೋಡ್ತಕ್ಕಂಥದ್ದು. ಲಗ್ನದಿಂದ 9ನೇ ಮನೆಯನ್ನು ನೋಡ್ತೇವೆ. 9ನೇ ಮನೆಯಲ್ಲಿ ಯಾವುದಾದ್ರೂ ಗ್ರಹಗಳು ಕುಳಿತಿದೆಯಾ ಅದನ್ನು ನೋಡ್ತಕ್ಕಂಥದ್ದು. ಕೆಲವೊಂದು ಸಾರಿ ಒಂದು ಗ್ರಹ ಕುಳಿತಿರ್ಬೋದು, ಕೆಲವೊಂದು ಸಾರಿ 2-3 ಗ್ರಹಗಳು ಕುಳಿತಿರ್ಬೋದು. ಆ ಗ್ರಹ 9ನೇ ಮನೆಯಲ್ಲಿ ಕುಳಿತಿರ್ತಕ್ಕಂತಹ ಗ್ರಹ ಯಾವ ಯಾವ ಮನೆಯ ಅಧಿಪತಿ ಅಂತ ನೋಡೋದು. ಈಗ ಎಕ್ಸಾಂಪಲ್ ಮೇಷ ಲಗ್ನ ಅಂತ ಇಟ್ಕೊಳ್ಳೋಣ. ಯಾವುದರಲ್ಲಿ? ನವಾಂಶದಲ್ಲಿ ಮೇಷ ಲಗ್ನ ಇದೆ. ಆಗ 9ನೇ ಮನೆ ಯಾವುದಾಗತ್ತೆ? ಧನಸ್ಸು. ಆಗ 9ನೇ ಮನೆಯಲ್ಲಿ ಯಾವುದಾದ್ರೂ ಗ್ರಹ ಕುಳಿತಿದ್ಯಾ?
ಅಂದ್ಕೊಳ್ಳೋಣ ಗುರುಗ್ರಹ ಕುಳಿತಿದೆ ಅಂತ. ಆಗ ಗುರುಗ್ರಹ ಯಾವ ಯಾವ ಮನೆಗೆ ಅಧಿಪತಿ ಅಂತ ನೋಡ್ತಕ್ಕಂಥದ್ದು. ಗುರುಗ್ರಹ ಸ್ವಯಂ 9ನೇ ಮನೆ ಹಾಗೂ 12ನೇ ಮನೆಗೆ ಅಧಿಪತಿಯಾಗಿರುತ್ತೆ. ಆಗ 9 ಮತ್ತು 12ನೇ ಮನೆಗೆ ಸಂಬಂಧಪಟ್ಟಂತಹ ನಾವು ಕಾರ್ಯಗಳನ್ನು ಮಾಡೋದ್ರಿಂದ ಅಥವಾ ಅದಕ್ಕೆ ಸಂಬಂಧಿಸಿದ ಕೆಲಸಗಳನ್ನು ಮಾಡೋದ್ರಿಂದ ಅಥವಾ ಅದರ ಜೊತೆಗೆ ನಮ್ಮ ಜೀವನವನ್ನು ಜೋಡಿಸ್ಕೊಳ್ಳೋದ್ರಿಂದ ನಮಗೆ ಭಾಗ್ಯದ ಉದಯ ಆಗತ್ತೆ ಅಥವಾ ನನ್ನ ಜೀವನ ಬದಲಾಗತ್ತೆ, ನನ್ನ ಜೀವನದಲ್ಲಿ ಅತ್ಯುತ್ತಮ ಕ್ಷಣಗಳು ಬರುತ್ತೆ ಅಂತ ಅಂದ್ಕೊಳ್ಬೋದು. ಹಾಗಾದರೆ ಅದೇ ರೀತಿ ಎಲ್ಲ ಒಂದು ಲಗ್ನಗಳಿಗೂ ನಾವು ಇದನ್ನು ನೋಡ್ತಾ ಹೋಗ್ತಕ್ಕಂಥದ್ದು. 9ನೇ ಮನೆ ಫಸ್ಟ್ ನೋಡೋದು, ಅಲ್ಲಿ ಯಾವ ಗ್ರಹ ಕುಳಿತಿದೆ, ಅದು ಯಾವ ಮನೆಯ ಅಧಿಪತಿ ಅಂತ ನೋಡ್ತಕ್ಕಂಥದ್ದು. ನಂದು 9ನೇ ಮನೆಯಲ್ಲಿ ಯಾವ ಗ್ರಹನೂ ಕುಳಿತಿಲ್ಲ ಅಂತ ಕೆಲವರು ಹೇಳ್ಬೋದು. ಆಗ 9ನೇ ಮನೆಯ ಅಧಿಪತಿಯನ್ನು ನೋಡ್ತಕ್ಕಂಥದ್ದು. ಗ್ರಹ ಕುಳಿತಿಲ್ಲ ಅಂದರೆ 9ನೇ ಮನೆಯಲ್ಲಿ ಲಗ್ನದಿಂದ ನವಾಂಶ ಚಾರ್ಟಲ್ಲಿ 9ನೇ ಮನೆಯ ಅಧಿಪತಿ ಯಾವ ಯಾವ ಮನೆಯಲ್ಲಿ ಕುಳಿತಿದೆ, ಆಗ ಆ ಮನೆಗೆ ಸಂಬಂಧಪಟ್ಟಂತಹ ಕಾರ್ಯವನ್ನು ಮಾಡೋದ್ರಿಂದ 9ನೇ ಮನೆಗೆ ಸಂಬಂಧಪಟ್ಟಂತಹ ಲಕ್ ಅಂತ ನಾವೇನು ಹೇಳ್ತೀವಿ ಅದು ಬದಲಾವಣೆ ಆಗೋದಕ್ಕೆ ಸಾಧ್ಯ. ಅಥವಾ ಕೆಲವರ ಜೀವನದಲ್ಲಿ ಗೊತ್ತಿಲ್ಲದೆಯೇ ಆ ಮನೆ ಆ್ಯಕ್ಟಿವೇಟ್ ಮಾಡ್ಕೊಂಡಿರ್ಬೋದು. ಅಂದರೆ 9ನೇ ಮನೆ ಅಧಿಪತಿ ಅಥವಾ 9ನೇ ಮನೆ ಯಾವ ಗ್ರಹ ಕುಳಿತಿದೆ ಅದು ಯಾವ ಯಾವ ಮನೆಗೆ ಅಧಿಪತಿ, ಆ ಮನೆಗೆ ಸಂಬಂಧಪಟ್ಟಂತಹ ಕಾರ್ಯಗಳನ್ನ ಗೊತ್ತಿಲ್ಲದೆಯೇ ಮಾಡಿರ್ಬೋದು. ಆಗಲೂ ಸಹ ಜೀವನದಲ್ಲಿ ಆಹಾ ಹೌದು, ಅದಾದ ನಂತರ ನನ್ನ ಜೀವನ ಬದಲಾಗಿದೆ ಅಥವಾ ನನ್ನ ಜೀವನದಲ್ಲಿ ಭಾಗ್ಯ ಉದಯ ಆಗಿದೆ ಅನ್ನೋದನ್ನು ನಾವು ನೋಡ್ಕೋಬೋದು. ಈಗ ನಾವು 12 ಮನೆಯನ್ನು ನೋಡೋಣ. ಅಂದರೆ 9ನೇ ಮನೆಗೆ ಯಾವ ಗ್ರಹ ಅಧಿಪತಿ, ಅಂದರೆ 9ನೇ ಮನೆಯ ಅಧಿಪತಿ ಯಾವ ಯಾವ ಮನೆಯಲ್ಲಿ ಕುಳಿತಿದ್ದಾನೆ ಅಥವಾ 9ನೇ ಮನೆಯಲ್ಲಿ ಯಾವ ಗ್ರಹ ಕುಳಿತಿದೆ ಅದು ಯಾವ ಯಾವ ಮನೆಗೆ ಅಧಿಪತಿ. ಅದು 1ನೇ ಮನೆಗೂ ಇರ್ಬೋದು, 2ನೇ ಮನೆದು ಆಗಿರ್ಬೋದು, ಈ ರೀತಿ 12 ಮನೆಗಳಲ್ಲಿ ಯಾವ ಮನೆಗೂ ಆಗಿರ್ಬೋದು, ಎರಡೆರಡು ಮನೆಗಳನ್ನು ತೆಗೆದುಕೊಂಡಿರ್ಬೋದು. ಆಗ ಅದಕ್ಕೆ 12ನೇ ಮನೆಯನ್ನು ಒಂದು ಶಾರ್ಟ್ ಆಗಿ ನೋಡ್ಕೊಂಡು ಬರೋಣ. 1ನೇ ಮನೆಯ ಅಧಿಪತಿಯಾಗಿದ್ದರೆ ಆಗ ಸ್ವಲ್ಪ ಶರೀರದ ಕಡೆಗೆ ಗಮನವನ್ನು ಕೊಡಬೇಕು. ವರ್ಕೌಟ್ ಮಾಡೋದು, ವಾಕಿಂಗ್ ಮಾಡೋದು, ಅಥವಾ ಸ್ವಯಂ ಬಗ್ಗೆ ಸ್ವಲ್ಪ ಕೇರ್ ಮಾಡಬೇಕು. ಅಲ್ಲಿ ಸ್ವಯಂವನ್ನು ನಿಗ್ಲೆಕ್ಟ್ ಮಾಡಿದಾಗ ಭಾಗ್ಯ ಅನ್ನೋದು ಹೊರಟೋಗುತ್ತೆ. ಸ್ವಯಂ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ ಯಾವುದರಲ್ಲಿ ಸ್ವಲ್ಪ ಬದಲಾಗಬೇಕು, ಅದು ಶಾರೀರಿಕವಾಗಿರ್ಬೋದು ಅಥವಾ ನಾನು ಮಾತನಾಡೋದು, ವ್ಯವಹರಿಸೋದು ಯಾವುದೇ ರೀತಿಯಲ್ಲಿ ಇರ್ಬೋದು. ಅಂದರೆ ಸ್ವಯಂನ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಸ್ವಯಂನ ವಿಚಾರದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಂಡಾಗ ಲೈಫಲ್ಲಿ ಬದಲಾವಣೆ ಅನ್ನೋದು ಬರುತ್ತೆ. ಅದೇ ರೀತಿ ಎರಡನೇ ಮನೆಯ ಅಧಿಪತಿಯಾದಾಗ, ಎರಡನೇ ಮನೆ ಕುಟುಂಬ ಸ್ಥಾನನೂ ಹೌದು, ಅಥವಾ ಪ್ರಾಥಮಿಕವಾದಂತಹ ವಿದ್ಯೆ ಅಥವಾ ಎಜುಕೇಷನು ಹೌದು, ಮಾತಿನ ಮನೆಯೂ ಹೌದು. ಕೆಲವರು ಯಾವಾಗ ಮಾತಿಗೆ ಅಂದರೆ ಎಲ್ಲೋ ಒಂದು ಅವಕಾಶ ಸಿಕ್ಕಿರುತ್ತೆ, ಆ ಅವಕಾಶದಲ್ಲಿ ಮಾತಿನಿಂದ ಏನಾಗಬಹುದು, ಬಹಳಷ್ಟು ಪ್ರಸಿದ್ಧಿ ಆಗ್ಬೋದು. ಮಾತಿನಿಂದನೇ ಏನಾಗ್ಬೋದು, ಅನೇಕರನ್ನು ಆಕರ್ಷಿಸ್ಬೋದು. ಆ ರೀತಿ ಒಂದಿಷ್ಟು ಬುದ್ಧಿವಂತಿಕೆಯ ಮಾತುಗಳನ್ನಾಡಿದಾಗ ಅವರು ಪ್ರಸಿದ್ಧಿಯನ್ನು ಹೊಂದ್ಬೋದು ಅಥವಾ ಅವರ ಭಾಗ್ಯ ಬದಲಾಗಿರ್ಬೋದು. ಅಂತಹ ಅನೇಕ ಉದಾಹರಣೆಗಳನ್ನು ನಾವು ಮೀಡಿಯಾದ ಮುಖಾಂತರ ನೋಡ್ತಾ ಇರ್ತೇವೆ. ಅಥವಾ ಅವರ ಜೀವನದಲ್ಲಿ ಪ್ರಾಥಮಿಕ ವಿದ್ಯೆಯ ಕಡೆಗೆ ಹೆಚ್ಚು ಗಮನ ಕೊಟ್ಟಾಗ, ಹೌದು ನನ್ನ ಮೊದಲ ಶಾಲೆಗೆ ಏನು ಹೋಗ್ತಾ ಇದ್ದೆ ಅದರ ಫೌಂಡೇಶನ್ ಚೆನ್ನಾಗಿತ್ತು, ಅದಕ್ಕೆ ನಾನು ಇವತ್ತು ಹೀಗಾದೆ ಅಂತಲೂ ಹೇಳ್ತೇವೆ. ಅಥವಾ ನಾನು ಯಾವತ್ತು ಹಣವನ್ನು ಕೂಡಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆಗ ನನ್ನ ಭಾಗ್ಯ ಬದಲಾಯಿತು ಅಂತ ಈ ರೀತಿಯೂ ಕೆಲವರು ಹೇಳಿರ್ತಾರೆ. ಅದಕ್ಕೆ ಎರಡನೇ ಮನೆಗೆ ಸಂಬಂಧಪಟ್ಟಂತಹ ಕಾರ್ಯಗಳನ್ನ ಮಾಡೋದ್ರಿಂದ, ಅದರ ಕಡೆ ಗಮನ ಹರಿಸೋದ್ರಿಂದನೂ ಜೀವನದಲ್ಲಿ ಭಾಗ್ಯ ಅನ್ನೋದು ಬದಲಾಗತ್ತೆ. ಇನ್ನು ಮೂರನೇ ಮನೆಗೆ ಅಧಿಪತಿಯಾಗಿದ್ದರೆ, ಒಂಬತ್ತನೇ ಮನೆಯಲ್ಲಿ ಕುಳಿತಿರ್ತಕ್ಕಂಥ ಗ್ರಹ ಅಥವಾ ಒಂಬತ್ತನೇ ಮನೆಯ ಅಧಿಪತಿ ಮೂರನೇ ಮನೆಯಲ್ಲಿ ಕುಳಿತಿದ್ರೆ, ಆಗ ಮೂರನೇ ಮನೆ ಕಮ್ಯುನಿಕೇಷನ್. ಕೆಲವರಿಗೆ ಮಾತಿನಿಂದ ಏನೂ ಮಾಡೋದಕ್ಕಾಗಲ್ಲ, ಆದರೆ ಬರವಣಿಗೆ, ಕೆಲವರ ಬರವಣಿಗೆಯ ಶೈಲಿ ತುಂಬ ಚೆನ್ನಾಗಿರುತ್ತೆ. ಆಗ ಅವರು ಬರವಣಿಗೆಯ ಮೂಲಕ ಬರೆದು ಬರೆದು ಏನಾಗಿರ್ತಾರೆ, ಎಷ್ಟೋ ಜನರು ಸಾಹಿತ್ಯಕಾರರು ಇರ್ಬೋದು ಅಥವಾ ಅನೇಕ ಕಡೆಗಳಲ್ಲಿ ಇರ್ಬೋದು, ಕೇವಲ ಒಂದು ಲೇಖನಿಯಿಂದ ಅವರು ತಮ್ಮ ಭಾಗ್ಯವನ್ನು ಬದಲಾಯಿಸ್ಕೊಂಡಿರ್ತಾರೆ. ಮೂರನೇ ಮನೆ ಮೀಡಿಯಾನೂ ಹೌದು. ಮೀಡಿಯಾದ ಮೂಲಕ ಅನೇಕರನ್ನು ಸಂಪರ್ಕ ಮಾಡಿಕೊಂಡಾಗ ಅಲ್ಲಿಯೂ ಸಹಿತ ಅನೇಕರು, ಬಹಳಷ್ಟು ಜನರು, ಯಾಕೆ ಅಂತಂದರೆ ಜನರು ಎಲ್ಲಿ ಏನು ಮಾಡ್ತಿದ್ದಾರೆ ಅಂತ ಗೊತ್ತಾಗಲ್ಲ, ಆದರೆ ಮೀಡಿಯಾದ ಮುಖಾಂತರವಾಗಿ ಏನಾಗುತ್ತೆ, ಅನೇಕರಿಗೆ ಅದು ಜಗತ್ತಿನಾದ್ಯಂತ, ಭಾರತದಾದ್ಯಂತ ಇರ್ಬೋದು, ಒಂದು ಸಣ್ಣ ಮೂಲೆಯ ಹಳ್ಳಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿನೂ ಸಹಿತವಾಗಿ ಪ್ರಸಿದ್ಧಿಯನ್ನು ಹೊಂದ್ಬೋದು. ಏನಂತಂದರೆ ಮೀಡಿಯಾದ ಮುಖಾಂತರ. ಈ ರೀತಿ ಮೀಡಿಯಾವನ್ನು ಒಂದು ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಂಡಾಗ, ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡಾಗಲೂ ಅಥವಾ ಸಹೋದರರಿಂದಲೂ ಅವರ ಭಾಗ್ಯ ಬದಲಾಗಿದ್ದಿರ್ಬೋದು ಅಥವಾ ಬದಲಾಯಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಈ ರೀತಿ ಮೂರನೇ ಮನೆಯನ್ನು ಸದುಪಯೋಗ ಪಡಿಸ್ಕೊಂಡಾಗ, ಅದೇ ರೀತಿ ನಾಲ್ಕನೇ ಮನೆ ಕೆಲವರಿಗೆ ಕುಟುಂಬದಿಂದ ಅಥವಾ ಕೆಲವರಿಗೆ ತಾಯಿಯಿಂದ ಅಥವಾ ಕೆಲವರು ತಮ್ಮ ಒಂದು ವಿದ್ಯೆಯಿಂದ ಅಥವಾ ಮನೆಯನ್ನು ಕಟ್ಕೊಂಡ ನಂತರ, ಈ ರೀತಿ ನಾಲ್ಕನೇ ಮನೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಕಾರ್ಯಗಳಿಂದ ಅವರ ಭಾಗ್ಯ ಬದಲಾಗುತ್ತೆ. ಇನ್ನು ಐದನೇ ಮನೆ ಅಂತಕ್ಕಂಥದ್ದು ಬಹಳಷ್ಟು ಸ್ಕಿಲ್ಲನ್ನು, ಕೌಶಲ್ಯವನ್ನು ಹೊಂದಿರತಕ್ಕಂತಹ ಮನೆ. ನಾನು ಈ ಒಂದು ಕೆಲವರು ಹಾಡು ನನ್ನ ಜೀವನದಲ್ಲಿ ಅಥವಾ ನಾಟ್ಯ ಇರ್ಬೋದು, ಅಥವಾ ನಾನು ನನ್ನ ಕ್ರೀಡೆಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಾಗ ಅಂತ ಇರ್ಬೋದು, ಅಥವಾ ಕೆಲವರಿಗೆ ಕೌನ್ಸ್ಲಿಂಗ್ ಮಾಡಿದಾಗ, ಥೆರಪಿಗಳನ್ನು ಮಾಡಿದಾಗ, ಅಥವಾ ಐದನೇ ಮನೆ ಅವರ ಒಂದು ಜೀವನದಲ್ಲಿ ಮಕ್ಕಳು ಆದ ಮೇಲೆ ಇರ್ಬೋದು. ಈ ರೀತಿಯಾಗಿ ಅವರ ಭಾಗ್ಯ ಉದಯ ಆಗಿರುತ್ತೆ. ಅಥವಾ ಆ ವಿಷಯಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಾಗ ಅವರ ಒಂದು ಭಾಗ್ಯದಲ್ಲಿ ಬದಲಾವಣೆಗಳಾಗಿರುತ್ತೆ. ಅದಕ್ಕೆ ಕೆಲವರು ಹೇಳ್ತಾರೆ, ನಾನು ಏನೂ ಮಾಡಿಲ್ಲ, ಏನೋ ಒಂದು ಕೌನ್ಸ್ಲಿಂಗ್ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದರ ಮಾಡಿದ ತಕ್ಷಣ ನನ್ನ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಆಯಿತು. ಈ ರೀತಿ ಐದನೇ ಮನೆಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಾಗ ಒಂದು ಬದಲಾವಣೆ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಆರನೇ ಮನೆ, ಆರನೇ ಮನೆಗೆ ಸಂಬಂಧಪಟ್ಟಂತೆ ಕೆಲವರಿಗೆ ನಾನು ಈ ಒಂದು ವಿಚಾರದಲ್ಲಿ ಬಹಳ ಆಶ್ಚರ್ಯಪಟ್ಟಿದ್ದೇನೆ ಅಂತ ಕೆಲವರು ಹೇಳ್ತಾರೆ. ಏನು ಮಾಡೋದು, ಎಲ್ರಿಗೂ ಸ್ನೇಹಿತರಿಂದ, ಅವರ ಫ್ರೆಂಡ್ಸು, ರಿಲೇಟಿವ್ಸು, ಮನೆ ಜನರಿಂದ ಹೆಲ್ಪ್ ಆದರೆ ನನಗೆ ಶತ್ರುಗಳಿಂದ ಹೆಲ್ಪ್ ಆಗಿದೆ ಅಂತಕ್ಕಂಥದ್ದು ಎಷ್ಟೋ ಜನರ ಈ ಥರ ಹೇಳ್ತಕ್ಕಂಥದ್ದನ್ನು ನಾವು ಕೇಳಿದ್ದೇವೆ. ಯಾಕೆ ಅಂತಂದರೆ ಶತ್ರುಗಳು ಏನೋ ಒಂದು ಮಾಡೋದಕ್ಕೆ ಹೋಗ್ತಾರೆ, ಆದರೆ ಅದು ಈ ವ್ಯಕ್ತಿಗೆ ಏನಾಗ್ಬಿಡುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ಕೆಲವೊಂದು ಟೈಮ್ ಶತ್ರುಗಳಿಂದ ಆರನೇ ಮನೆ ಪೆಟ್, ಕೆಲವು ಪೆಟ್ಗಳನ್ನು ಸಾಕಿರೋ ಕಾರಣದಿಂದ ಇರ್ಬೋದು, ಅಥವಾ ಕೆಲವರಿಗೆ ಆರನೇ ಮನೆ ಅವರ ಜೀವನದಲ್ಲಿ ತುಂಬ ತುಂಬ ಬ್ಯುಸಿಯಾಗಿ ಕೆಲಸ ಕಾರ್ಯಗಳನ್ನು ಅವರು ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅವರ ಜೀವನ ಅಥವಾ ಭಾಗ್ಯ ಬದಲಾಗಿರೋದನ್ನು ನಾವು ಏನು ಮಾಡ್ತೇವೆ, ನೋಡಿರ್ತೇವೆ. ಅಥವಾ ಆ ರೀತಿಯಲ್ಲಿ ವ್ಯಕ್ತಿ ತನ್ನ ಜೀವನದಲ್ಲಿ ಮಾಡಿಕೊಂಡಾಗಲೂ ಬದಲಾವಣೆಯನ್ನು ತಂದ್ಕೊಳ್ಬೋದು. ಇನ್ನು ಏಳನೇ ಮನೆಗೆ ಸಂಬಂಧಪಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ನಂತರ, ಅಥವಾ ಬಿಸ್ನೆಸ್ ಪಾರ್ಟ್ನರ್ ಮಾಡ್ಕೊಂಡಿದ ನಂತರ, ಅಥವಾ ವಿವಾಹ ಆದ ನಂತರ ಈ ರೀತಿ ಭಾಗ್ಯ ಉದಯ ಆಗಿರುತ್ತೆ. ಅಥವಾ ಕೆಲವರಿಗೆ ಭಾಗ್ಯ ಉದಯ ಆಗಿರಲ್ಲ ಅಂತಂದರೆ ಏಳನೇ ಮನೆಗೆ ಸಂಬಂಧಪಟ್ಟು ಕೆಲವರಿಗೆ ವಿದೇಶ ಯಾತ್ರೆ ಮಾಡಿದ ನಂತರ, ಅಥವಾ ಕೆಲವರಿಗೆ ಪಬ್ಲಿಕ್ಕಲ್ಲಿ, ನಾನು ಮೊದಲು ನನ್ನ ಪಾಡಿಗಿದ್ದೆ, ಆದರೆ ಯಾವಾಗ ಒಂದು ಪಬ್ಲಿಕ್ ಸಂಪರ್ಕದಲ್ಲಿ ಬಂದೆ ಆವಾಗ ನನ್ನ ಜೀವನ ಚೆನ್ನಾಗಾಯಿತು. ಈ ರೀತಿ ಏಳನೇ ಮನೆಯನ್ನು ಉಪಯೋಗಿಸ್ಕೊಂಡಾಗ ಅವರ ಜೀವನದಲ್ಲಿ ಒಂದಷ್ಟು ಬದಲಾವಣೆ, ಒಂದಷ್ಟು ಭಾಗ್ಯ ಅಲ್ಲಿ ಕಂಡುಬರುತ್ತೆ. ಇನ್ನು ಎಂಟನೇ ಮನೆ, ಎಂಟನೇ ಮನೆ astrology, ಟೆಕ್ನಾಲಜಿ, ಅಕಲ್ಟ್ ಸೈನ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಡೋದ್ರಿಂದ ಅಲ್ಲಿ ಆ ವ್ಯಕ್ತಿಯ ಭಾಗ್ಯ ಬದಲಾಗುತ್ತೆ. ಅಲ್ಲದೆಯೇ ರಿಸರ್ಚನ್ನು ಮಾಡೋದ್ರಿಂದ, ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ರಿಸರ್ಚ್ ಮಾಡೋದ್ರಿಂದ, ಕೆಲವೊಂದು ಸಾರಿ ಕೆಲವರು ಹೇಳ್ತಾರೆ, ನಾನೇನೋ ಕಲಿಯೋಕ್ಕೆ ಹೋದೆ, ಏನೋ ರಿಸರ್ಚ್ ಮಾಡೋದಕ್ಕೆ ಹೋದೆ, ಇನ್ನೇನೋ ನನಗೆ ಸಿಕ್ಬಿಡ್ತು ಅಂತ.
ಅದೇ ರೀತಿ ಒಬ್ಬ ಸೈಂಟಿಸ್ಟ್ ತನ್ನ ಪಾಡಿಗೆ ತಾನು ಏನೋ ಒಂದು ರಿಸರ್ಚ್ ಮಾಡ್ತಿರ್ತಾನೆ, ಆದರೆ ಏನೇನೋ ಒಂದು ದೊಡ್ಡದನ್ನು ಕಂಡುಹಿಡಿದು ಬಿಡ್ತಾನೆ. ಅದು ಕಂಡುಹಿಡಿದ ನಂತರ ಅವನ ಜೀವನದಲ್ಲಿ ಅನೇಕ ಒಂದಿಷ್ಟು ಬದಲಾವಣೆಗಳು, ಭಾಗ್ಯದ ಉದಯ ಆಗಿರುತ್ತೆ. ಅದೇ ರೀತಿ ಒಂಬತ್ತನೇ ಮನೆ, ಒಂಬತ್ತನೇ ಮನೆ ಸ್ವಯಂ ಭಾಗ್ಯದ ಮನೆ. ಆದರೆ ಒಂಬತ್ತನೇ ಮನೆ ತಂದೆನೂ ಹೌದು, ಜೊತೆಗೆ ಒಂಬತ್ತನೇ ಮನೆ ವಿಶೇಷವಾಗಿ ತೀರ್ಥಯಾತ್ರೆಗಳಿರ್ಬೋದು, ಅಥವಾ ಗುರು ಹಿರಿಯರಿರ್ಬೋದು, ಅಥವಾ ಒಂದು ಧಾರ್ಮಿಕ ವಿಷಯಗಳನ್ನು ಜೀವನದಲ್ಲಿ ತಂದ್ಕೊಳ್ಳೋದಿರ್ಬೋದು ಅಥವಾ ಫಾಲೋ ಮಾಡೋದಿರ್ಬೋದು. ಇದರಿಂದ ವ್ಯಕ್ತಿಯ ಒಂದು ಭಾಗ್ಯ ಬದಲಾಗಿರುತ್ತೆ ಅಥವಾ ಭಾಗ್ಯೋದಯ ಆಗಿರುತ್ತೆ. ಇನ್ನು ಹತ್ತನೇ ಮನೆ, ಹತ್ತನೇ ಮನೆಗೆ ಸಂಬಂಧಪಟ್ಟು ಅಂದರೆ ಒಂಬತ್ತನೇ ಮನೆಯ ಅಧಿಪತಿ ಅರ್ಥಾತ್ ನವಾಂಶದಲ್ಲಿ ಹತ್ತನೇ ಮನೆಯಲ್ಲಿ ಕುಳಿತಿದ್ರೆ ಅಥವಾ ಹತ್ತನೇ ಮನೆ ಅಧಿಪತಿ ಬಂದು ಒಂಬತ್ತನೇ ಮನೆಯಲ್ಲಿ ಕುಳಿತಿದ್ರೆ ಅಲ್ಲಿ ವಿಶೇಷವಾಗಿ ವ್ಯಕ್ತಿ ತನ್ನ ಉದ್ಯೋಗದಿಂದ, ಯಾವಾಗ ನಾನು ಆ ಒಂದು ಉದ್ಯೋಗಕ್ಕೆ ಸೇರಿದೆ ನನ್ನ ಜೀವನದಲ್ಲಿ ಭಾಗ್ಯ ಉದಯ ಆಯಿತು, ಅಥವಾ ನಾನು ನನ್ನ ಕರ್ಮವನ್ನು ಸರಿಯಾದ ರೀತಿಯಲ್ಲಿ ನಾನು ಮಾಡೋದಕ್ಕೆ ಪ್ರಾರಂಭ ಮಾಡಿದೆ, ಏನಿಲ್ಲ ನಾನು ನನ್ನ ಕಾಯಕವೇ ಕೈಲಾಸ ಅಂತ ಹೇಳ್ಕೊಂಡು ನಾನು ಮಾಡ್ತಾ ಹೋದೆ, ಅದರಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೇನೆ ಅಂತ ಅನೇಕರು ತಮ್ಮ ಭಾಗ್ಯದ ಬಗ್ಗೆ ಮಾತನಾಡೋದನ್ನು ನಾವು ಕೇಳಿರ್ತೇವೆ. ಈ ರೀತಿ ಹತ್ತನೇ ಮನೆಗೆ ಸಂಬಂಧಪಟ್ಟು ಇನ್ನು 11ನೇ ಮನೆ ಫ್ರೆಂಡ್ಸಿಂದ ಇರ್ಬೋದು ಅಥವಾ ರಿಲೇಟಿವ್ಸಿಂದ ಇರ್ಬೋದು, ಅಥವಾ ಕೆಲವೊಂದು ಸಾರಿ ವ್ಯಕ್ತಿ ಯಾವುದೋ ಒಂದು ಚಿಕ್ಕ ಕೆಲಸ ಮಾಡಿರ್ತಾನೆ, ಆದರೆ ಅದಕ್ಕೆ ಬಹಳ ತೃಪ್ತಿ ಪಟ್ಕೊಳ್ತಾನೆ, ಸಂತೋಷ ಪಡ್ತಾನೆ, ಆದ್ರಿಂದನೂ ಇರ್ಬೋದು. ಅಂದರೆ ಪ್ರತಿಯೊಂದು ಹಂತದಲ್ಲಿಯೂ ಯಶಸ್ಸನ್ನು ಚಿಕ್ಕ ಚಿಕ್ಕದರಲ್ಲೇ ಯಶಸ್ಸನ್ನು ಕಂಡು ಖುಷಿ ಪಡೋದ್ರಿಂದ, ಚಿಕ್ಕ ಚಿಕ್ಕದ್ರಲ್ಲೇ ಸಂತೋಷ ಪಡೋದ್ರಿಂದ ಆ ಸಂತೋಷ ಏನಾಗುತ್ತೆ, ಸಂತೋಷವನ್ನು ಅವನು welcome ಮಾಡ್ತಾ ಇರ್ತಾನೆ, ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ. ಅದರಿಂದ ಏನಾಗುತ್ತೆ, ಮುಂದೊಂದು ದಿನ ದೊಡ್ಡದಾಗಿ ಸಂತೋಷ ಪಡುವಂತಹ ಸಮಯ ಬರುತ್ತೆ. ಈ ರೀತಿ 11ನೇ ಮನೆಗೆ ಸಂಬಂಧಪಟ್ಟು ಮಾಡ್ತಾ ಹೋಗೋದ್ರಿಂದ ಅಲ್ಲಿ ಏನಾಗುತ್ತೆ, ಬದಲಾವಣೆಗಳಾಗತ್ತೆ. ಇನ್ನು 12ನೇ ಮನೆ, 12ನೇ ಮನೆ ಕೆಲವರಿಗೆ ಜೈಲಿಗೆ ಹೋಗಿ ಬಂದ ಮೇಲೆ ಒಂದು ಭಾಗ್ಯದ ಉದಯ ಆಗಿರುತ್ತೆ, ಕೆಲವರಿಗೆ ಜೈಲಲ್ಲಿ ಆಗಿರುತ್ತೆ. ಯಾಕೆ ಅಂತಂದರೆ 12ನೇ ಮನೆ ಜೈಲು, ಕೆಲವರು ಜೈಲಲ್ಲಿ ಓದಿ ಲಾಯರ್ ಆಗಿರೋರು ಇದ್ದಾರೆ, ಕೆಲವರು ಜೈಲಲ್ಲಿ ತುಂಬ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಿ ಒಳ್ಳೆ ಪ್ರಶಂಸೆ ಸತ್ಕಾರಗಳನ್ನ ಪಡೆದುಕೊಂಡಂಥವ್ರು ಇದ್ದಾರೆ. ಈ ರೀತಿ ಜೊತೆಗೆ ಮೆಡಿಟೇಷನ್ ಮಾಡಿ ನನ್ನ ಜೀವನ ಬದಲಾಯಿತು, ಅಥವಾ ಹಾಸ್ಪಿಟ್ಲಲ್ಲಿ ಸೇವೆ ಮಾಡೋದ್ರಿಂದ, ಅಥವಾ ಡಾಕ್ಟ್ರ್ ಆದಮೇಲೆ ನನ್ನ ಜೀವನ ಬದಲಾಯಿತು, ಒಂದು ಭಾಗ್ಯದ ಉದಯವಾಯಿತು, ಒಂದು ನನ್ನ ಒಂದು ಡೆಸ್ಟಿನಿ ಬದಲಾಯಿತು. ಈ ರೀತಿ 12ನೇ ಮನೆಗೆ ಸಂಬಂಧಪಟ್ಟು ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಮಾಡೋದ್ರಿಂದ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಅಂಶಗಳ ಬಗ್ಗೆ ಗಮನ ಹರಿಸೋದ್ರಿಂದ ವ್ಯಕ್ತಿಯ ಜೀವನದಲ್ಲಿ ಭಾಗ್ಯ ಉದಯ ಆಗುತ್ತೆ, ಕೆಲವೊಂದಿಷ್ಟು ಬದಲಾವಣೆಗಳಾಗತ್ತೆ. ಅದಕ್ಕೆ ಮೊಟ್ಟ ಮೊದಲು ನವಾಂಶದಲ್ಲಿ ನನ್ನ ಭಾಗ್ಯವನ್ನು ನಾನು ಎಲ್ಲಿ ಬದಲಾಯಿಸ್ಕೊಂಡೆ ಅಥವಾ ಮುಂದೆ ಬದಲಾಯಿಸ್ಕೊಳ್ಬೇಕು ಅಂತ ಯೋಚನೆ ಬಂದಲ್ಲಿ ಆಗ ನವಾಂಶವನ್ನು ನೋಡಿಕೊಂಡು 9ನೇ ಮನೆಯಲ್ಲಿ ಯಾವ ಗ್ರಹ ಕುಳಿತಿದೆ, ಅದು ಯಾವ ಯಾವ ಮನೆಗೆ ಅಧಿಪತಿ, ಯಾವ ಯಾವ ಮನೆಗೆ ಅಧಿಪತಿಯೋ ಆ ಮನೆಯ ಅಂಶಗಳನ್ನು ಜೀವನದಲ್ಲಿ ಕಾರ್ಯರೂಪದಲ್ಲಿ ತರ್ತಕ್ಕಂಥದ್ದು. ಅದೇ ರೀತಿ 9ನೇ ಮನೆಯಲ್ಲಿ ಯಾವ ಗ್ರಹನೂ ಕುಳಿತಿಲ್ಲ ಅಂತಂದರೆ 9ನೇ ಮನೆ ಅಧಿಪತಿ ಯಾವ ಯಾವ ಮನೆಯಲ್ಲಿ ಕುಳಿತಿದ್ದಾನೆ ಆ ಒಂದು ಮನೆಗೆ ಸಂಬಂಧಪಟ್ಟಂತಹ ಅಂಶಗಳ ಬಗ್ಗೆ ಗಮನ ಹರಿಸೋದ್ರಿಂದನೂ ಭಾಗ್ಯದಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.